ಆ ಸಂಘಕ್ಕೆ ನಿಜವಾದ ಒಂದು ಶಕ್ತಿ ಇದೆ. ಆ ಶಕ್ತಿನ ಉಪಯೋಗಿಸ್ಕೊಂಡು ನೀವು ಸರ್ಕಾರದ ಮಟ್ಟದಲ್ಲೂ ಕೂಡ ಪ್ರಯತ್ನ ಮಾಡಲಿಲ್ಲ, ಬೀದಿಗೆ ಇಳಿದು ಕೂಡ ಹೋರಾಟ ಮಾಡಲಿಲ್ಲ ಯಾವ ಕೂಡ. ಹಾಗಾಗಿ ನೀವು ಫೇಲ್ಯೂರ್ ಆಗಿದ್ದೀರಿ ಅಂತ ಈ ವೇದಿಕೆ ಮುಖಾಂತರ ನಿಮ್ಗೆ ತಿಳಿಸೋದಕ್ಕೆ ನಾನು ಪ್ರಯತ್ನ.
ನಾವು ಸರ್ವರ ಅಧಿಕಾರವನ್ನು ಮಾಡಬೇಕು ಅಂತ ಹೊರಟಿದ್ದೀವಿ. ಸರ್ವರಿಗೂ ಅಧಿಕಾರ ಸಿಗಬೇಕು. ಸರ್ವರ ಅಧಿಕಾರನೇ ನಮಗೆ. ಸರ್ವಾಧಿಕಾರ ಬೇಡ, ಸರ್ವರಿಗೂ ಅಧಿಕಾರ ಬೇಕು. ಆ ಕಾರಣದಿಂದಲೇ ಎಲ್ಲ ವೃಂದ ಸಂಘಗಳನ್ನ ಒಟ್ಟಿಗೆ ಇಟ್ಟುಕೊಂಡು, ಎಲ್ಲ ನಾಯಕರನ್ನ ಒಟ್ಟಿಗೆ ಇಟ್ಟುಕೊಂಡು, ಎಲ್ಲ ವೃಂದ ನಾಯಕರ ಸಮಸ್ಯೆಗಳನ್ನ, ಎಲ್ಲ ಇಲಾಖೆ ಸಮಸ್ಯೆಗಳನ್ನ ಒಟ್ಟುಗೂಡಿಸ್ಕೊಂಡು ಹೋಗಿ ಅದನ್ನ ಬಗೆಹರಿಸುವ ನಿಟ್ಟಿನಲ್ಲಿ ಕೆಲಸ ಮಾಡಬೇಕು ಅನ್ನೋ.